ಮನ್ವಂತರ ಟಿವಿ ವೀಕ್ಷಕರಿಗೆ ನಮಸ್ಕಾರ. ಕಾಂಗ್ರೆಸ್ ಪಕ್ಷದಿಂದ ವೋಟ್ ಚೋರಿ ವಿರುದ್ಧ ಜನರಲ್ಲಿ ಜಾಗೃತಿ ಮೂಡಿಸೋದ್ರೊಂದಿಗೆ ಮತದಾರರ ಹಕ್ಕುಗಳಿಗಾಗಿ ಸಹಿ ಸಂಗ್ರಹ ಕಾರ್ಯಕ್ರಮ ಮತ್ತು ಪ್ರತಿಭಟನೆ ಕಾರ್ಯಕ್ರಮ ಕೂಡ್ಲಿಗಿಯಲ್ಲಿ ನಡೀತು ವೀಕ್ಷಕರೇ. ಬನ್ನಿ ಈ ಒಂದು ಕಾರ್ಯಕ್ರಮವನ್ನು ನೋಡಿಕೊಂಡು ಬರೋಣ. ಯಾವೆಲ್ಲ ಮುಖಂಡರು ಏನು ಮಾತಾಡಿದ್ರು ಬನ್ನಿ ವೀಕ್ಷಕರೇ, ಈ ಕಾರ್ಯಕ್ರಮ ಭಾಗ ಒಂದರಲ್ಲಿದ್ದೀನಿ, ನೋಡ್ಕೊಂಬರೋಣ.
ಈ ಒಂದು ಎಐಸಿಸಿ ಕಾರ್ಯದರ್ಶಿಗಳಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಗೋಪಾಲನ್ ಪಳನಿಯಪ್ಪ ಅವರು ಈ ಒಂದು ವೋಟ್ ಚೋರಿ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಪಾಲ್ಗೊಂಡಿರ್ತಾರೆ. ಅದೇ ರೀತಿಯಾಗಿ ಕೆಪಿಸಿಸಿಯ ಕಾರ್ಯದರ್ಶಿಗಳಾಗಿರ್ತಕ್ಕಂಥ ಮೋಹನ್ ಲಿಂಬಿಕಾಯಿ ಅವರು ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿರ್ತಾರೆ. ಅದರ ಜೊತೆಗೆ ಈಗಾಗಲೇ ಕೂಡ್ಲಿಗಿ ಮತ್ತು ಹೊಸಳ್ಳಿ ಬ್ಲಾಕ್ ಕಾಂಗ್ರೆಸ್ ಸಮಿತಿಯಿಂದ ದೇಶದ ನಾಗರಿಕ ಬಂಧುಗಳ ವಿರುದ್ಧ ಸಹಿ ಸಂಗ್ರಹ ಕಾರ್ಯಕ್ರಮವನ್ನ ಈ ದಿನ ಹಮ್ಮಿಕೊಳ್ಳಲಾಗಿದೆ.
ಕಾಂಗ್ರೆಸ್ ಶಾಸಕರಾದಂತ ಶ್ರೀನಿವಾಸ ಸಾಹೇಬರು ಅವರ ನೇತೃತ್ವದಲ್ಲಿ ಕಾಂಗ್ರೆಸ್ ಪಕ್ಷದ ಎಲ್ಲ ಬ್ಲಾಕ್ ಅಧ್ಯಕ್ಷರುಗಳು, ಬ್ಲಾಕ್ ಅಧ್ಯಕ್ಷರುಗಳು, ಮಹಿಳಾ ಅಧ್ಯಕ್ಷರುಗಳು ಎಲ್ಲರೂ ಕೂಡಿ ಇವತ್ತಿನ ದಿನ ತಮ್ಮ ಎ I C ಸಿಯ ಕಾರ್ಯದರ್ಶಿ ಸಾಹೇಬರಿಗೆ ಕಾಂಗ್ರೆಸ್ ಸೇವಾದಳದಿಂದ ಪಕ್ಷದ ಪರವಾಗಿಂದ ಸ್ವಾಗತ ಮಾಡ್ತಾ ಇದ್ದೀವಿ.
ದಯಮಾಡಿ ಎಲ್ಲ ಕಾಂಗ್ರೆಸ್ ಬಂಧುಗಳು, ಕಾಂಗ್ರೆಸ್ ಮುಖಂಡರು ಮತ್ತು ಪ್ರಜಾಪ್ರಭುತ್ವದಲ್ಲಿ ನಂಬಿಕೆ ಇರುವಂತಹ ಎಲ್ಲ ನಾಗರಿಕ ಬಂಧುಗಳು ಕೂಡ ಈ ಒಂದು ವೋಟ್ ಚೋರಿ ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕು. ಅದರ ಮೂಲಕ ಇಡೀ ದೇಶದಲ್ಲಿ ಇದನ್ನು ಜಾಗೃತಿಗೊಳಿಸಬೇಕಾಗಿದೆ.
ಜೈ ಕಾಂಗ್ರೆಸ್, ಜೈ ಕಾಂಗ್ರೆಸ್, ಜೈ ಜೈ ಕಾಂಗ್ರೆಸ್.
ಯಾಕಂದ್ರೆ ಪ್ರಜಾಪ್ರಭುತ್ವ ಉಳಿಬೇಕಾದ್ರೆ, ಪ್ರಜಾಪ್ರಭುತ್ವ ಅಂದ್ರೆ ಚುನಾವಣೆ ಮೂಲಕ ಪ್ರಜೆಗಳನ್ನು ಪ್ರಜೆಗಳು ಉದ್ಘಾಟನೆ ನಡೀತಾ ಇದೆ. ಬೆಳೆಯುವ ಸಸಿಗೆ ನೀರು ಹಾಕುವ ಮೂಲಕ.
ಮತ್ತು ನಮ್ಮ ಕೆಪಿಸಿಸಿಯ ಉಪಾಧ್ಯಕ್ಷರು ಈಗ ತಾನು ತಮ್ಮೆಲ್ಲರೂ ಉದ್ದೇಶಿಸಿಬಿಟ್ಟು ಸವಿ ಬಹಳ ಸುದೀರ್ಘವಾಗಿ ಎಲ್ಲ ವಿಷಯ ಮತಚೋರಿಯ ಬಗ್ಗೆ ವಿಷಯವನ್ನು ತಿಳಿಸಿದಂತ ನನ್ನ ಸ್ನೇಹಿತರಾದಂಥ ಮೋಹನ್ ನಿಂಬಕಾಯಿಯವರೇ ಮತ್ತು ಈ ನಮ್ಮ ವಿಜಯನಗರ ಜಿಲ್ಲೆಯ ವೇದಿಕೆಯಲ್ಲಿ ವಿಜಯ ವಿಜಯನಗರ ಜಿಲ್ಲೆಯ ಎಲ್ಲ ವಿಧಾನಸಭಾ ಕ್ಷೇತ್ರಗಳ ಪ್ರಮುಖರು ಮತ್ತು ಪದಾಧಿಕಾರಿಗಳೇ ಹಾಗೂ ಹೆಚ್ಚಿನ ಸಂಖ್ಯೆಯಲ್ಲಿ ನಮ್ಮ ಡಾಕ್ಟರ್ ಶ್ರೀನಿವಾಸ್ ಅವರ ಬೆಂಬಲಿಗರಾದಂಥ ನಮ್ಮ ಕೂಡ್ಲಿಗಿ ಕ್ಷೇತ್ರದ ಮತದಾರರೇ ಮತ್ತು ನನ್ನ ಸ್ನೇಹಿತರೇ, ನಿಮ್ಮೆಲ್ಲರಿಗೂ ನಮ್ಮ ಕರ್ನಾಟಕದಿಂದ ಶುರು ಮಾಡ್ತೀನಿ. ಕರ್ನಾಟಕದಲ್ಲಿ ಯಾವತ್ತೂ ಭಾರತೀಯ ಜನತಾ ಪಾರ್ಟಿ ಪಕ್ಷ ನೇರವಾಗಿ ಬಂದೇ ಇಲ್ಲ. ನೀವೆಲ್ಲರೂ ಒಪ್ಕೊಂತೀರಾ? ಯಾವಾಗಲೂ ಬ್ಯಾಕ್ ಅಂದ್ರೆ ಅವ್ರು ರಿಸೈನ್ ಮಾಡ್ರಿ, ಆಯ್ತಾ, ಆಮೇಲೆ ಮತ್ತೆ ಪುನಃ ಚುನಾವಣೆ ಮಾಡ್ರಿ ಅಂತ ಹೇಳ್ಬಿಟ್ಟು ಅವರು ಸರ್ಕಾರಕ್ಕೆ ಬಂದೇ ಹೊರತು ನಮ್ಮ ಕಾಂಗ್ರೆಸ್ ಪಕ್ಷದ ತರ ನಮ್ಮ ಸಿದ್ದರಾಮಯ್ಯರು ಆಮೇಲೆ ಯಾರು ನಮ್ಮ ಡಿ ಕೆ ಶಿವಕುಮಾರ್ ನೇತೃತ್ವದಲ್ಲಿ ನಾವೇನು ನೂರ ಮೂವತ್ತೈದು ವಿಧಾನಸಭಾ ಕ್ಷೇತ್ರಗಳನ್ನ ಗೆದ್ಬಿಟ್ಟು ಸರ್ಕಾರ ತಂದಿದ್ದಿಲ್ಲ. ಆ ರೀತಿಯಾಗಿ ಇವರು ಕರ್ನಾಟಕ ಕರ್ನಾಟಕದಲ್ಲಿ ಅಂದ್ರೆ ದಕ್ಷಿಣ ಭಾರತದಲ್ಲಿ ಬಂದೇ ಇಲ್ಲ ಅಂತ ಹೇಳಕ್ಕೆ ನಾನು ಇಚ್ಛೆ ಪಡ್ತಾ ಇದ್ದೀನಿ ಸ್ನೇಹಿತರೆ.
ಇದೇ ರೀತಿಯಾಗಿ ಉತ್ತರ ಭಾರತದಲ್ಲಿ ನಮ್ಮ ಮೋಹನ್ ನಿಂಬೆಕಾಯಿ ಅವರು ಹೇಳ್ದಂಗೆ ಅನೇಕ ರಾಜ್ಯಗಳಲ್ಲಿ ನಡೆದಂತಹ ಚುನಾವಣೆಗಳಲ್ಲಿ ನಮ್ಮ ಕಾಂಗ್ರೆಸ್ ಪರವಾಗಿ ಇರುವಂತ ಮತದಾರರ ಮತದಾರರ ಹೆಸರುಗಳನ್ನು ಪಟ್ಟಿಯಿಂದ ತೆಗೆದ್ಬಿಟ್ಟು ಅವರಿಗೆ ಅನುಕೂಲವಾಗಿರುವಂತವರ ಹೆಸರುಗಳು ಸೇರಿಸ್ಬಿಟ್ಟು ಅವರ ಅಧಿಕಾರಕ್ಕೆ ಬಂದಾರ ಅಂತ ಹೇಳ್ಬಿಟ್ಟು ನನಗೆ ದೃಢವಾಗಿ ಹೇಳಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ ಸ್ನೇಹಿತರೆ. ನಮ್ಮ ಮೋಹನ್ ನಿಂಬೆಕಾಯಿಯವರಾಗಲೇ ಎಲ್ಲ ಒಂದು ಸಂಖ್ಯೆಗಳ ಅನುಗುಣವಾಗಿ ತಮ್ಮೆಲ್ಲರಿಗೂ ಹೇಳಿದ್ರು. ಅದಕ್ಕೋಸ್ಕರ ಈ ದಿನ ನಾವು ವಿಜಯನಗರ ಜಿಲ್ಲೆಯಾದ್ಯಂತ ಈ ಒಂದು ಪ್ರತಿಭಟನೆಯನ್ನು ವಿಧಾನಸಭಾ ಕ್ಷೇತ್ರದ ಪರಿಮಿತಿಯಲ್ಲಿ ನಮ್ಮ ಡಾಕ್ಟರ್ ಎನ್ ಎನ್ ಟಿ ಶ್ರೀನಿವಾಸ್ ಅವರ ನೇತೃತ್ವದಲ್ಲಿ ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಅದಕ್ಕೆ ನಮ್ಮ ಎ ಸಿ ಸಿ ಕಾರ್ಯದರ್ಶಿಗಳಾದಂತಹ ಗೋಪಿನಾಥ್ ಪಳನಿಯಪ್ಪನವರು ಕೂಡ ಬಂದ್ಬಿಟ್ಟು ಈ ಒಂದು ಕಾರ್ಯಕ್ರಮಕ್ಕೆ ಒಂದು ಒಳ್ಳೆ ಸೊಬಗನ್ನು ಕೊಟ್ಟಿದ್ದಾರೆ ಅಂತ ಹೇಳಿದ್ರೆ ತಪ್ಪಾಗ್ಲಾರ್ದು ಅಂತ ಹೇಳ್ತಾ ಇದ್ವಿ ಸ್ನೇಹಿತರೆ. ತಾವೆಲ್ಲರೂ ಕೂಡ ಮಾಡಬೇಕಾಗಿದ್ದು ಇಷ್ಟೇ. ಈಗ ಎಲ್ಲರೂ ಕೂಡ ತಾವೆಲ್ಲರೂ ಸಹಿಯನ್ನು ಸಲ್ಲಿಸ್ಬಿಟ್ಟು ಇವತ್ತು ಹದಿನೈದನೇ ತಾರೀಕಿನ ದಿನ ತಮ್ಮ ಹೆಸರು ಮತ್ತು ಸಂಗ್ರಹ ಜೊತೆಗೆ ಕಳಿಸಿದ ತಕ್ಷಣ ಆದಷ್ಟು ಬೇಗನೆ ಇದನ್ನು ನಮ್ಮ ಲೋಕಸಭೆಯಲ್ಲಿ ಪ್ರತಿಪಕ್ಷ ನಾಯಕರಾದಂತಹ ರಾಹುಲ್ ಗಾಂಧಿ ಅವರು ಒಂದು ದೊಡ್ಡ ಇದನ್ನೇ ಎತ್ತಿಸಿದ್ದಾರೆ. ಅದಕ್ಕೆ ನಾವೆಲ್ಲರೂ ಬೆಂಬಲವಾಗಿದ್ದು ಈ ಒಂದು ಸರಿಯಾದ ತನಿಖೆಯನ್ನು ನಿವೃತ್ತ ನಿವೃತ್ತ ಕೊಡ್ಬೇಕಂತೇಳಿ ನಾವೊಂದು ದೊಡ್ಡ ಚಳವಳಿಯನ್ನು, ಆಂದೋಲನವನ್ನು ಹಮ್ಮಿಕೊಂಡಿದ್ದೀವಿ. ಅದಕ್ಕೋಸ್ಕರ ಆದಷ್ಟು ಬೇಗನೆ ನಾನು ಕೇಂದ್ರ ಸರ್ಕಾರದ ಆಡಳಿತ ಪಕ್ಷಕ್ಕೆ ಈ ಒಂದು ಸಭೆಯ ಮೂಲಕ ಆಗ್ರಹ ಮಾಡ್ತಿದ್ದೀನಿ. ಆದಷ್ಟು ಬೇಗನೆ ಒಂದು ನಿಯೋಗವನ್ನು ನಿವೃತ್ತ ನ್ಯಾಯಾಧೀಶರ ಮೂಲಕ ಸರ್ವೋಚ್ಚ ನ್ಯಾಯಾಲಯ, ಹೈಕೋರ್ಟ್ ಅಥವಾ ಸುಪ್ರೀಂ ಕೋರ್ಟ್ ನಿವೃತ್ತ ನ್ಯಾಯಾಲಯದ ಮೂಲಕ ಒಂದು ತನಿಖೆಯನ್ನು ತನಿಖೆಯನ್ನು ಮಾಡಿಸಿ ನಮ್ಮೆಲ್ಲರಿಗೂ ನ್ಯಾಯ ದೊರಕಿಸಿಕೊಡ್ಬೇಕಂತೇಳಿ ಈ ಮೂಲಕ ಹೇಳ್ತಾ, ತಾವೆಲ್ಲರೂ ಕೂಡ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಈ ಒಂದು ಪ್ರತಿಭಟನಾ ರ್ಯಾಲಿಗೆ ಬಂದ್ಬಿಟ್ಟು ಈ ಒಂದು ವೇದಿಕೆ ಕಾರ್ಯಕ್ರಮದಲ್ಲಿ ತಮ್ಮೆಲ್ಲರಿಗೂ ಜೋಡಿಸಿ ನಮ್ಮ ಶಾಸಕರು ಮತ್ತು ನಮ್ಮ ಪಕ್ಷಕ್ಕೆ ಜೋಡಿಸಿದಂತ ಹೇಳಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ. ಸ್ನೇಹಿತರೆ, ಮತ್ತೊಮ್ಮೆ ಹೇಳ್ತೇನೆ, ತಾವೆಲ್ಲರೂ ಕೂಡ ಈ ನಮ್ಮ ಕೂಡ್ಲಿಗಿ ಶಾಸಕರು so is a model M L A ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಯಾಕಂದ್ರೆ ಯಾವಾಗಾದ್ರೂ ನಾನು ಅವ್ರಿಗೆ ಒಂದು ಯಾವ್ದೊಂದು ಸಣ್ಣ ವಿಷಯಕ್ಕಾಗಿ ಫೋನ್ ಎತ್ತಿದ್ರು ಕೂಡ "Yes Srinivas ji, I am here with you" ಅಂತಾರೆ. ಅಂತ ಒಂದು ಸಮಯ ಇವರ ತಂದೆ.
ಶೀತಲಾಂ ಸಸ್ಯಶ್ಯಾಮಲಾಂ ಮಾತರಂ ವಂದೇ ಮಾತರಂ. ಶುಭ್ರಜ್ಯೋತ್ಸ್ನಾಂ ಪುಲಕಿತಯಾಮಿನೀಂ ಪುಲ್ಲಕುಸುಮಿತ ದ್ರುಮದಳ ಶೋಭಿನೀಂ ಸುಹಾಸಿನೀಂ ಸುಮಧುರಭಾಷಿಣೀಂ ಸುಖದಾಂ ವರದಾಂ ಮಾತರಂ ವಂದೇ ಮಾತರಂ ವಂದೇ ಮಾತರಂ. बोलो भारत माता की, ಕಾಂಗ್ರೆಸ್ ಪಾರ್ಟಿ ಕಿ. ಧನ್ಯವಾದಗಳು ಸರ್.
ಮತ್ತೊಬ್ಬ ನಮ್ಮ ಪ್ರಮುಖರಾಗಿರ್ತಕ್ಕಂಥ ಎಳ್ನೀರ್ ಗಂಗಣ್ಣವರು ವೇದಿಕೆ ಬರಬೇಕಾಗಿ ವಿನಂತಿ ಮಾಡ್ತೀನಿ. ದಯಮಾಡಿ ಎಳ್ನೀರ್ ಗಂಗಣ್ಣವರು, ಶಿವಪ್ಪ ನಾಯ್ಕರವರು.
ಶಿವಪ್ಪ ನಾಯಕರವರು ದಯಮಾಡಿ ವೇದಿಕೆ ಬರಬೇಕು. ಈ ಒಂದು ವೋಟ್ ಚೋರಿ ಕಾರ್ಯಕ್ರಮದ ಉದ್ಘಾಟನೆ ಕಾರ್ಯಕ್ರಮ ನಡೀತಿದೆ. ಸಸಿಗೆ ನೀರನ್ನ ಹಾಕುವುದರ ಮೂಲಕ ಹಸಿರು ಎನ್ನುವ ರೀತಿಯಲ್ಲಿ ಹಸಿರಿಗೆ ನೀರು ಹಾಕುವ ಕಾರ್ಯಕ್ರಮ ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ಗಣ್ಯರು ಈಗ ಪ್ರಾಸ್ತಾವಿಕವಾಗಿ.
ಇದು ವೋಟ್ ಚೋರಿ ಅನ್ನೋದು ನಮ್ಮ ಬಂಧುಗಳಿಗೆ ಗೊತ್ತಾಗಬೇಕಾಗಿದೆ. ಪ್ರಪ್ರಥಮವಾಗಿ ನಮ್ಮ ನಿಮಗೆಲ್ಲರಿಗೂ ಗೊತ್ತಿರುವಂತೆ ಸಂವಿಧಾನ, ಸಂವಿಧಾನದಲ್ಲಿ ವಿಧಿ ನಿಯಮ ಆರ್ಟಿಕಲ್ ಮುನ್ನೂರ ಇಪ್ಪತ್ತೈದು, ಮುನ್ನೂರ ಇಪ್ಪತ್ತಾರು ಎರಡು ವಿಧಿಗಳದಾವ. ಸೆಕ್ಷನ್ಸ್ ಅಂತೀವಿ ನಾವು, ಆರ್ಟಿಕಲ್ಸ್ ಅಂತೇವೆ. ಅಂದ್ರೆ ಒಟ್ಟಾರೆಯಾಗಿ ರಾಷ್ಟ್ರದಲ್ಲಿ ನಡೆಯುತ್ತಿರುವಂತಹ ವ್ಯವಸ್ಥೆ ಸಂವಿಧಾನದಲ್ಲಿ ಅಡಿಯಲ್ಲಿ ನಡೆಯುತ್ತೆ. ಮುನ್ನೂರ ಇಪ್ಪತ್ತೈದು ಇದರಲ್ಲಿ ಏನು ಅಂತಂದ್ರೆ ನಿಮಗೆಲ್ಲರಿಗೂ ಗೊತ್ತಿರುವಂಥದ್ದು ಅದು ಏನು ಅಂತಂದ್ರೆ ಮತವನ್ನು ಹಾಕುವುದು. ಮತವನ್ನು ಹಾಕುವುದ ಪೂರ್ವದಲ್ಲಿ ನಿಮ್ಮ ಹೆಸರು ಮತದಾರರ ಯಾದಿಯಲ್ಲಿ ಇರಬೇಕು. ಮತದಾರ ಯಾದಿಯಲ್ಲಿ ಇರಲಿಕ್ಕೆ ಯಾವುದೇ ನಿರ್ಬಂಧನ ಇಲ್ಲ. ಮತದಾರ ಯಾದಿಯಲ್ಲಿ ನಿಮ್ಮ ಹೆಸರು ಇರಬೇಕು ಅಂತಂದ್ರೆ ಅದಕ್ಕೆ ಜಾತಿಯ ಜಾತಿಯ ನಿರ್ಬಂಧನೆ ಇಲ್ಲ, ಗಂಡು ಹೆಣ್ಣು ನಿರ್ಬಂಧನೆ ಇಲ್ಲ, ಶ್ರೀಮಂತ ಮತ್ತು ಬಡತನ ನಿರ್ಬಂಧನೆ ಇಲ್ಲ, ಮತ್ತು ಯಾವುದೇ ನಿರ್ಬಂಧನೆ ಇಲ್ಲ. ಎಲ್ಲರಿಗೂ ಧರ್ಮದ ನಿರ್ಧನ ನಿರ್ಬಂಧನ ಕೂಡ ಇಲ್ಲ. ಎಲ್ಲ ಧರ್ಮದವರು, ಎಲ್ಲ ಜಾತಿಯವರು, ಎಲ್ಲ ಲಿಂಗದವರು ಸಮಾನರು. ಎಲ್ಲರಿಗೂ ಕೂಡ ಮತದಾರರ ಆಗ್ಲಿಕ್ಕೆ ಹಕ್ಕಿದೆ. ಮತದಾರರ ಆ ನಂತರ ಮತದಾನ ಮಾಡುವಂತ ಕೂಡ ಹಕ್ಕಿದೆ. ಮುಂದೆ ಮುನ್ನೂರ ಇಪ್ಪತ್ತಾರರಲ್ಲಿ ಹದಿನೆಂಟು ವರ್ಷ ಯಾರಿಗೆ ಆಗುತ್ತೋ ವಯಸ್ಕರ ಮತದಾನ, ಹದಿನೆಂಟು ವರ್ಷ ಯಾರಿಗೆ ಆಗುತ್ತೋ ಅವರಿಗೆ ಮತದಾನ ಹಕ್ಕು ಇದೆ. ಇದು ವಾಸ್ತವ ಸ್ಥಿತಿ. ಆದರೆ ಎರಡು ಸಾವಿರದ ಇಪ್ಪತ್ತೈದು ಆಗಸ್ಟ್ದಲ್ಲಿ ನಮ್ಮ ರಾಷ್ಟ್ರ ನಾಯಕರಾದಂಥ ನಮ್ಮ ಪಕ್ಷದ ರಾಹುಲ್ ಗಾಂಧಿಯವರು ಒಂದು ಸ್ಫೋಟಕವಾದಂಥ ಸುದ್ದಿಯನ್ನ ಸುದ್ದಿ ಮಾಧ್ಯಮದ ಮೂಲಕ ಇಡೀ ರಾಷ್ಟ್ರಕ್ಕೆ ಹೇಳಿದರು. ಏನು ಅಂತಂದ್ರೆ, ಭಾರತೀಯ ಜನತಾ ಪಕ್ಷ ಚುನಾವಣೆ ಆಯೋಗದ ಮೂಲಕ ಮತಗಳ್ಳತನವನ್ನು ಮಾಡ್ತಾ ಇದ್ದಾರೆ ಅಂತಂದು. ಯಾವ ರೀತಿ ಮತಗಳ್ಳತನವನ್ನು ಮಾಡ್ತಾ ಇದ್ದಾರೆ ಅನ್ನೋದನ್ನ ಸ್ಪಷ್ಟ, ಮತಗಳ್ಳತನ ಅಂದ್ರೆ ಏನು, ಯಾವ ರೀತಿ ಮಾಡ್ತಾ ಇದ್ದಾರೆ ಅನ್ನೋದನ್ನ ಸ್ಪಷ್ಟವಾಗಿ ಹೇಳಿದರು. ಬಿಹಾರದಲ್ಲಿ ಎತ್ಪ ಇಪ್ಪತ್ತ್ ಮೂರು ಲಕ್ಷ ಮತಗಳನ್ನ ತೆಗೆದು ಹಾಕಿದ್ದಾರೆ. ಬಿಹಾರದ ಚುನಾವಣೆ ಬರುತ್ತೀಗ ಇನ್ನೊಂದು ಹದಿನೈದು ದಿವಸಕ್ಕೆ. ಅಲ್ಲಿ ಯಾರು ತೆಗೆದು ಹಾಕಿದ್ದಾರೆ ಅಂತಂದ್ರೆ ಅಲ್ಪಸಂಖ್ಯಾತರನ್ನ, ಪರಿಶಿಷ್ಟ ವರ್ಗ, ಪರಿಶಿಷ್ಟ ಜನಾಂಗದವ್ರನ್ನ, ಯಾರು ಬಿಜೆಪಿಗೆ ಓಟ್ ಹಾಕೋದಿಲ್ಲ ಅಂತ ಅವ್ರಿಗೆ ಅನ್ಸುತ್ತೋ ಅವರೇ ಅವ್ರ ಮತಗಳನ್ನು ಕಿತ್ತು ಹಾಕಿದ್ದಾರೆ. ಅದಕ್ಕೆ ವ್ಯತಿರಿಕ್ತವಾಗಿ ಬೇರೆ ರಾಜ್ಯದ ಮತದಾರರನ್ನ ಯಾರು ಅವರಿಗೆ ಮತ ಹಾಕ್ತಾರೆ ಅಂತ ಖಾತ್ರಿ ಇರುತ್ತೆ, ಅವ್ರ ಮತಗಳನ್ನು ಅದು ಸೇರಿಸಿದ್ದಾರೆ. ನಿಮಗೆಲ್ಲರೂ ಗೊತ್ತಿದೆ ಆತ್ಮೀಯ ಬಂಧುಗಳೇ, ಮತದಾರರ ಹೆಸರು ಸೇರಿಸಬೇಕು ಅಂತಂದ್ರೆ ರೇಷನ್ ಕಾರ್ಡ್ ಕೊಡ್ಬೇಕು, ಆಧಾರ್ ಕಾರ್ಡ್ ಕೊಡ್ಬೇಕು, ವೋಟರ್ಸ್ I D ಕೊಡ್ಬೇಕು, ಅಥವಾ ಒಂದು ಬ್ಯಾಂಕಿಂದ ಪಾಸ್ಬುಕ್ ಕೊಡ್ಬೇಕು. ಅಂದ್ರೆ ಆ ಒಂದು ಅಡ್ರೆಸ್ನೊಳಗ, ಆ ಒಂದು ವಿಳಾಸದೊಳಗ ನೀವು ಇರ್ತೀರಿ ಅಂತ ಅನ್ನೋದಕ್ಕೆ ಏನಾದ್ರೂ ದಾಖಲಾತಿಯನ್ನು ಕೊಡ್ಬೇಕು. ಯಾವುದೇ ದಾಖಲಾತಿಗಳು ಇರ್ಲಾರ್ದಂಗ ಅವರು ಹೊರ ರಾಜ್ಯದವ್ರನ್ನ ತಗೊಂಬಂದು ಬಿಹಾರದೊಳಗ ಸೇರಿಸಿದಾರ. ಅದರ ಬಗ್ಗೆ ಮಾನ್ಯ ರಾಹುಲ್ ಗಾಂಧಿ ಅವರು ಸ್ಪಷ್ಟವಾಗಿ ಯಾರ್ಯಾರ ಹೆಸರುಗಳನ್ನ, ಎಷ್ಟು ಹೆಸರುಗಳನ್ನ ಸೇರಿಸಿದ್ದಾರೆ, ಅದರ ಪರಿಣಾಮ ಏನಾಗುತ್ತೆ ಅಂತ ಅನ್ನೋದ್ರ ಬಗ್ಗೆ ಲಿಖಿತವಾಗಿ ದೂರವನ್ನು ಕೊಟ್ಟಿದ್ದಾರೆ.